ಗೈಸ್, ಇದು ನೋಡ್ರಿ, ಹಿಂದಿನ ಸೈಡ್ ಪೈಡಾಗಿ ಮುಗಿಸಿದ್ರಿ. ಈಗ ಈ ಸೈಡ್ ಹಾಕವ್ರಿ ಈಗ. ಹೇ ಗೈಸ್, ನಮಸ್ಕಾರ ಕರ್ನಾಟಕ ಮಂದಿ, welcome to my new vlog. ಮುಂಜಾನೆ ಕೆಲಸ ಬಂದಿರು ಡೈರೆಕ್ಟ, ಇವತ್ತು ಎಲ್ಲಿ ನಿಲ್ಲಿಲ್ಲ ಏನಿಲ್ಲ. ಇದು ನೋಡ್ರಿ, ಖಾತೆ ಸುತ್ತದೇವು ಎಲ್ಲ. ಈಗ ಪೈಡ್ ಹಾಕೋದಿದ್ರಿ ನಮಗ ಹಿಂದಿನ ಸೈಡ, ಅದಕ್ಕೆ ಮಷಿನ್ ಗನ್ ಬಿ ತೊಗೊಂಬಂದೇನ್ರಿ ಇವತ್ತು. ಇದು ನೋಡ್ರಿ, ನಿನ್ ಸಂಜೆ ತೊಗೊಂಬಂದೇನ್ರಿ ಇವತ್ತು ಪೈಡ್ ಹಾಕೋನು. ಗೈಸ್, ಇದು ನೋಡ್ರಿ, ಹಿಂದಿನ ಸೈಡ್ ಪೈಡಾಗಿ ಮುಗಿಸಿದ್ರಿ. ಈಗ ಈ ಸೈಡ್ ಹಾಕವ್ರಿ ಈಗ. ಒಂದ್ ಐತ್ರಿ, ಈಗ ಒಂದ್ ಗಂಟೆದಾಗ ಅಂದ್ರೆ ಹಾಕಿ ಮುಗಿಸಿದ್ರಿ. ಈಗ ಈಚೆ ಕಡೆ ಬಿ ಹಾಕ್ತೀರಿ, ಯಾಕಂದ್ರೆ ಇನ್ನೂ ಸಾಮಾನ್ಯ ಐತಿ. ಇದು ನೋಡ್ರಿ, ಈ ಥರ ಎಟ್ಟ ಐದು ಹಾಕೋದು ನೋಡ್ರಿ. ಅಚ್ಚ ಕಡೆ ಮತ್ತೆ ಹೊಳ್ಳಿ ಅಚ್ಚ ಕಡೆ ಅಂದ್ರೆ ಬಿ ಅಚ್ಚ ಕಡೆ ಹೋಗಿ ಹಾಕೋದ್ರಿ ಪೈಡಿ ಇವತ್ತು. ಊಟಕ್ಕೆ ಬಿಟ್ಟಿದ್ರಿ, ಊಟ ಮಾಡಿದ್ರು. ಈಗ ಒಂದ್ ಸ್ವಲ್ಪ ಟೇಸ್ಟ್ ಮಾಡೋದೈತ್ರಿ. ಇದು ನೋಡ್ರಿ, ಈಚೆ ಕಡೆ ಸೈಡ್ ಬಿ ಹಾಕಿದ್ರಿ, ಎಲ್ಲ ಭಾಳ ಹಾಕಿದೀವು. ನಮ್ ತೊಯ್ದು ಹೊಂಟಿದಾರೆ ಕಬ್ಬ ತರಾಗ, ಬಡ ಕಡೆ ಅದಾರ್ರಿ ಇಲ್ಲೇ. ನಾನು ಒಂದ್ ತಾಸು ಯಾರು ಒಂದ್ ಅಪ್ಪ ಎಷ್ಟು ಐತ್ರಿ ಆಮೇಲೆ ಮುಂದಿನ ವಿಚಾರ ಮತ್ತೆ ಏನ್ ಮಾಡೋದು ಕತ್ತಿಗೆ ವಿಚಾರ ಮಾಡಿದ್ರಿ. ಗೈಸ್, ಕಬ್ಬಾಡ್ ತಕೊಂಡ್ ಬಂದ್ರಿ ಹೋಗಿ. ಇದ್ ನೋಡ್ರಿ ಗೈಸ್, ಈ ಕಡೆ ಪಾಯ್ಡ್ ಹಾಕಿ ಮುಗಿಸಿದ್ರಿ. ಇವತ್ ಎರಡ್ ಕಡೆದ್ ಪಾಯ್ಡ್ ಹಾಕಿ ಮುಗಿಸಿದ್ರಿ. ನೋಡೋಣ, ಇನ್ನೊಂದ್ ಕಡೆ ಹಾಕಿತಾನ, ಅದನ್ನ ಹಾಕಿ ಬಿಡ್ತೇವ್ರಿ. ವಿನಾಯಕ್ ಸ್ವಚ್ಛ ಮಾಡಕ್ ಹಚ್ಚಿದ್ರಿ ನಾವ್ ವಿನಾಯಕ. ಈಗ ಹಚ್ಚಿ ಕಡೆ ಹೋಗಿ ಪಾಯ್ಡ್ ಹಾಕೋದಿದ್ರಿ ಬ್ಯಾರೆ ಕಡೆ. ಮೂರನೇ ಹೊಡಿರಿ. ಈ ಕಡೆ ನೋಡ್ರಿ, ಈ ಕಡೆ ಪಾಯ್ಡ್ ಹಾಕೋೈತ್ರಿ. ನಮ್ಮ ಅಮ್ಮದ್ ಮಿಸ್ತ್ರಿ ಒಂದ್ ಇಲ್ಲೇ ಬಾಕ್ಸ್ಗಳು ಮಾಡದಾರು, ಅಡಚಣೆ ಐತಲ್ಲ ಇವ್ರಿಗೆನ್ನ. ಅಮ್ಮದ್ ಬಾಯ್ ಪಾಯ್ಡ್ ಬಂದೈತಿ ತಮ್ಮ ಇದ್ರ ಬಿ. ಗೈಸ್, ಪಾಯ್ಡ್ ಎಲ್ಲ ಕಟ್ಟಿ ಮುಗೀತ್ರಿ. ಇದ್ ನೋಡ್ರಿ, ವಿನಾಯಕ್ ಒಂದ್ ಸ್ವಲ್ಪ ಚರಾಟಿಂಗ್ ತೆಗ್ಯಾದ್ರಿ, ಅರ್ಬ ಸಾಮಾನ್ ತೊಳ್ಯದ. ಮೂರು ಕಡೆ ಪಾಯ್ಡ್ ಹಾಕಿದ್ವಿ ನೋಡ್ರಿ ಇವತ್ತು. ಬರೀ ತೋರಿಸ್ತೇನ್ರಿ. ಇದು ಒಂದ್ ಕಡೆ ಐತ್ರಿ. ಇದು ನೋಡ್ರಿ ಈ ಕಡೆ. ಅಲ್ಲಿ ನೋಡ್ರಿ, ಇದು ವಿಡಿಯೋ ಮಾಡೋದ ನೋಡ್ರಿ. ಇದ್ ನೋಡ್ರಿ, ಇದು ಅನ್ಕನ ಐತ್ರಲ್ಲ, ಈ ಸೈಡ್ ಕಟ್ಟಿದ್ರಿ, ಇದು ಕಟ್ಟಿದ್ರಿ. ಮತ್ತ ಹತ್ರ ಅಚ್ಚ ಕಡೆ ಸೈಡ್ ಏನೈತ್ರಲ್ಲ ಹಿಂದಿನ ಸೈಡ್ ರೀ, ಅದನ್ನು ಕಟ್ಟಿದ್ರಿ ಪೈಡಿ ಇವತ್ತ.
ಗೈಸ್, ಕೆಲ್ಸ ಮ್ಯಾಗಿನ ಮನಿಗ್ ಬಂದ್ರಿ. ಇದ್ ನೋಡ್ರಿ, ಅವ್ನ್ ಡಾನ್ಸ್ ಮಾಡದ. ಸಾಮಾನ ಇವ್ನ ಕೈಯಾಗ ಕೊಟ್ಟೇನ್ರಿ, ತಂದಿಟ್ಟಿದ ಇಲ್ಲೇ. ಅಂದರ್ಲಿಕ್ಕೆ ಬುಕ್ಸ್ ಆಗ್ತದೆ ಸರ್. ಈಗ ಏನಿಲ್ಲ, ಒಂದ್ ಸ್ವಲ್ಪ ಫ್ರೆಶ್ ಅಪ್ ಆಗೋನು, ನೋಡೋಣ, ಮಾರ್ಕೆಟ್ ಹೋಗೋನು, ಮಾರ್ಕೆಟ್ ಹೋಗೋನು ಇಲ್ರಿ. ಗೈಸ್, ಮಷಿನ್ ಒಂದ್ ಸ್ವಲ್ಪ ಬ್ಯಾರ್ದ ತೊಗೊಂಬಂದೇನ್ರಿ, ಹೋಗಿ ಕೊಟ್ಟು ಬರ್ತಿತ್ತು, ಅದಕ್ಕೆ ಕೊಡಕ್ ಹೊಂಟಿದೇನ್ರಿ. ಮಷಿನ್ ಕೊಟ್ಟು ಬರ್ತೇನ್ರಿ ಹೋಗಿ. ಯಾಕಂದ್ರ ಮತ್ತೊಮ್ಮೆ ಬೇಡ್ರಿ ಕೊಡ್ಬೇಕ್ರಿ ಅವ್ರೆಲ್ಲರ, ಮತ್ತೆ ಕೊಡಂಗಿಲ್ರಿ. ಹೇಳಿದ ಟೈಮ್ ಕೊಡ್ಬೇಕ್ರಿ ಹೋದ. ಗೈಸ್, ಊರಾಗ ಹೋಗಿ ಮಷಿನ್ ಅಟ್ ಕೊಟ್ಟು ಬಂದ್ರಿ, ಬರ್ತಾ ಹಾಲು ತೊಗೊಂಡ್ ಬಂದ್ರಿ. ಇದ್ ನೋಡ್ರಿ, ಒಂದ್ ತೊಗೊಂಡ್ ಹೊಂಟಿದ. ಮಷಿನ್ ಕೊಟ್ಟು ಬಂದಂತ ಟೆನ್ಷನ್ ಹೋಗ್ಕಾದಿದ್ರಿ ತಲೆ. ಯಾರ್ದು ಒಂದ್ ಸಾಮಾನ್ ಇತ್ತಂದ್ರ ಜವಾಬ್ದಾರಿಲಿ ಕೊಟ್ಟು ಬರ್ಬೇಕ್ರಿ ಹೊಳ್ಳಿ. ಇವತ್ತಿನ ವಿಡಿಯೋ ಇಲ್ಲ ಮುಗಿಸೋಣ್ರಿ. ವಿಡಿಯೋ ಚಲೋ ಅನ್ಸಿ ಲೈಕ್, ಫಾಲೋ, ಶೇರ್, ಕಮೆಂಟ್ ಮಾಡ್ರಿ, ತಪ್ಪದೆ ಮಾಡ್ರಿ.